ಕುಂಭರಾಶಿ. ಕುಂಭರಾಶಿಯವರಿಗೆ ಅಕ್ಟೋಬರ್ನ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಕುಂಭರಾಶಿಯವರಿಗೆ ಈ ತಿಂಗಳಿನಲ್ಲಿ ನಿಮ್ಮ ರಾಶಿಯಾಧಿಪತಿ ಎರಡನೇ ಮನೆಯಲ್ಲಿರ್ತಾನೆ, ಶನಿ ವಕ್ರನಾಗಿರ್ತಾನೆ. ಆದ್ರೆ ಎರಡನೇ ಮನೆಯಲ್ಲಿರ್ತಕ್ಕಂಥ ಶನಿ ಬಹಳ ದಿನದಿಂದ ಎರಡನೇ ಮನೆಯಲ್ಲೇ ಇದ್ದಾನೆ. 7.5ನ ಕೊನೆಯ ಹಂತ ನಡೀತಾ ಇದೆ. 7.5ನ ಕೊನೆಯ ಟೈಮಲ್ಲಿ ಶನೇಶ್ವರ ಒಳ್ಳೆಯದನ್ನು ಕೂಡ ಮಾಡ್ತಾನೆ. ಆದ್ರೆ ಈ ತಿಂಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಶನಿಯ ಮೇಲೆ ರವಿ ದೃಷ್ಟಿ ಇರುತ್ತೆ. ಈ ರವಿ ದೃಷ್ಟಿ ಏನಾಗುತ್ತೆ ಅಂದ್ರೆ ಸ್ವಲ್ಪ ನಿಮಗೆ ಅಶುಭ ಫಲವನ್ನ ಉಂಟು ಮಾಡುತ್ತೆ. ಯಾವ ವಿಚಾರದಲ್ಲಿ ಅಂದ್ರೆ, ಶನಿ ಅಂದ್ರೆ ನಿಮ್ಮ ರಾಶಿಯಾಧಿಪತಿ, ನಿಮ್ಮ ಮನಸ್ಸು ಯಾವ ತರ ಯೋಚನೆ ಮಾಡ್ತಾ ಇದೆ, ನಿಮ್ಮ ಮನಸ್ಸಿನಲ್ಲಿ ಏನೇನು ವಿಚಾರಗಳು ನಡೀತಾ ಇದೆ ಅನ್ನೋದನ್ನ ತೋರಿಸುವಂಥದ್ದು. ಈ ಶನಿಯ ಮೇಲೆ ರವಿ ದೃಷ್ಟಿ ಬಿದ್ದಾಗ, ಅಂದ್ರೆ ಶತ್ರುಗ್ರಹದ ದೃಷ್ಟಿ ಬಿದ್ದಾಗ ಮನಸ್ಸಿನಲ್ಲಿ 108 ಗೊಂದಲಗಳು ಶುರುವಾಗುತ್ತೆ. ಯಾವ್ದಾದ್ರು ಒಂದು ವಿಚಾರದ ಬಗ್ಗೆ ನಿರ್ಧಾರ ತಗೊಳ್ಳೋದಕ್ಕಾಗಲ್ಲ, ತಪ್ಪು ಯಾವುದು ಸರಿ ಯಾವುದು ಅನ್ನೋದು ಅರ್ಥ ಆಗೋದಿಲ್ಲ. ಮತ್ತೆ ನೋಡಿ, ರವಿ ಒಂದ್ ರೀತಿಯಲ್ಲಿ ನಿಮ್ಗೆ ಕೆಲವು ಅನಾರೋಗ್ಯ ಸಮಸ್ಯೆಗಳನ್ನು ಕೂಡ ಉಂಟು ಮಾಡ್ತಾನೆ. ಯಾಕಂದ್ರೆ ಅವನು ಮಾರಕಾಧಿಪತಿ ಆಗಿರ್ತಾನೆ. ಈಗಾಗ್ಲೇ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳಿದೆ ಅಂದ್ರೆ ಅದ್ ಸ್ವಲ್ಪ ಉಲ್ಬಣ ಆಗೋ ತರ ಮಾಡ್ತಾನೆ. ಮತ್ತೆ ಟೆನ್ಷನ್ ಇರುತ್ತೆ, ಯಾವ್ದಾದ್ರು ಒಂದು ವಿಚಾರದಲ್ಲಿ ಟೆನ್ಷನ್ ಇರುತ್ತೆ. ಸಪ್ತಮಾಧಿಪತಿ ಕೂಡ ಆಗಿರೋದ್ರಿಂದ ನಿಮ್ಮ ಸಂಗಾತಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗತ್ತೆ. ಯಾಕೆಂದ್ರೆ ಸಪ್ತಮಾಧಿಪತಿ ರವಿಗ್ರಹ ಅಷ್ಟಮದಲ್ಲಿದ್ದು ಅವನ ಜೊತೆನಲ್ಲಿ ಶುಕ್ರನೂ ನೀಚನಾಗಿರ್ತಾನೆ. ಹಾಗಾಗಿ ಕುಂಭರಾಶಿಯವರಿಗೆ ನಿಮ್ಮ ಸಂಗಾತಿಯ ಆರೋಗ್ಯದಲ್ಲಿ ಏನೋ ತೊಂದರೆಗಳಾಗುವಂಥದ್ದು, ಅವರಿಗೆ ಏನೋ ಸಮಸ್ಯೆಗಳಾಗುವಂಥದ್ದು, ಆಕಸ್ಮಿಕವಾಗಿ ಏನಾದ್ರೂ ಸಮಸ್ಯೆಗಳಾಗೋದು. ಯಾಕಂದ್ರೆ ಅಷ್ಟಮ ಸ್ಥಾನ ಅನ್ನೋದು ಆಕಸ್ಮಿಕ ತೊಂದರೆಗಳನ್ನ ತೋರಿಸುತ್ತೆ. ಸಡನ್ ಆಗಿ ಗಾಡಿನಲ್ಲಿ ಹೋಗುವಾಗ ಬೀಳೋದು, ಸಣ್ಣ ಪುಟ್ಟದ್ದು ಈ ತರದ್ದೆಲ್ಲ ಆಗತ್ತೆ. ಹಾಗಾಗಿ ಅವರ ಒಂದು ವಿಚಾರವಾಗಿಯೂ ಕೂಡ ನೀವು ಗಮನದಲ್ಲಿ, ಅಂದ್ರೆ ಅವರ ಆರೋಗ್ಯದ ಕಡೆ ಹೆಚ್ಚು ಕಾಳಜಿಯನ್ನ ಮಾಡ್ಬೇಕಾಗತ್ತೆ. ಶುಕ್ರ ಚತುರ್ಥಾಧಿಪತಿಯಾಗಿ ಅಷ್ಟಮದಲ್ಲಿರ್ತಾನೆ. ತಾಯಿಯ ವಿಚಾರದಲ್ಲಿಯೂ ಕೂಡ ದುಃಖ ಇರುತ್ತೆ ಈ ತಿಂಗಳು. ಮಾತೃಸ್ಥಾನಾಧಿಪತಿ ಶುಕ್ರ ನಿಮ್ಗೆ, ಅವನು ಭಾಗ್ಯಾಧಿಪತಿ ಕೂಡ ಆಗಿರ್ತಾನೆ. ಅವನು ಅಷ್ಟಮದಲ್ಲಿ ನೀಚನಾಗಿರೋದ್ರಿಂದ ತಾಯಿಗೆ ಕಷ್ಟಗಳು, ತಾಯಿಗೆ ಏನೋ ಒಂದು ಸಮಸ್ಯೆ, ಅವರ ಆರೋಗ್ಯದಲ್ಲಿ ಏನೋ ಸಮಸ್ಯೆ ಕಾಡ್ತಾ ಇದೆ, ಅಥವಾ ನಿಮ್ಮ ತಾಯಿ ದೂರದಲ್ಲೆಲ್ಲೋ ಇರ್ತಾರೆ, ಅವ್ರಿಗೆ ಏನೋ ಸಂಕಷ್ಟಗಳು, ಅವರ ಮನಸ್ಸಿಗೆ ಯಾಕೋ ದುಃಖ, ಏನೋ ಒಂದಿಷ್ಟು ಸಮಸ್ಯೆಗಳು, ಈ ತರ ತುಂಬಾ ಚಿಂತೆಗಳು ಕಾಡ್ತಾ ಇರುತ್ತೆ ನಿಮ್ಗೆ. ಅಂದ್ರೆ ಮನಸ್ಸಿಗೆ ನೆಮ್ಮದಿ ಇಲ್ಲ, ಆದ್ರೆ ವ್ಯಾವಹಾರಿಕವಾಗಿ ಎಲ್ಲವೂ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಪಂಚಮದಲ್ಲಿ ಗುರು ಇದ್ದಾನೆ, 11ನೇ ಮನೆ ನೋಡ್ತಾ ಇದ್ದಾನೆ. ಭಾಗ್ಯದಲ್ಲಿ ಬುಧ ಮತ್ತು ಮಂಗಳ. ಹಾಗಾಗಿ ಕೆಲಸ ಕಾರ್ಯಗಳು ಹೇಗೋ ನಡೀತಾ ಇರುತ್ತೆ. ಸ್ವಂತ ಬಿಸ್ನೆಸ್ ಮಾಡ್ತಾ ಇರೋರು ಬಿಸ್ನೆಸ್ ಕಡೆ ಗಮನ ಕೊಡ್ತಾ ಇರ್ತೀರಾ. ಬಿಸ್ನೆಸ್ ಮಾಡಿದ ಹಾಗೆ ನಿಮ್ಗೆ ಅನುಕೂಲ ಕೂಡ ಬರ್ತಾ ಇರುತ್ತೆ, ಆದಾಯನೂ ಇರುತ್ತೆ, ಹಾಗೆ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಖರ್ಚುಗಳು ಇರುತ್ತೆ. ಆದ್ರೆ ನಿಮ್ಮ ರಾಶಿಯಲ್ಲಿ ಇರ್ತಕ್ಕಂಥ ರಾಹು ಒಂದಷ್ಟು ಗೊಂದಲಗಳನ್ನ ಕ್ರಿಯೇಟ್ ಮಾಡ್ತಾನೆ.
ಯಾರು ಹೇಗೆ ಏನು ಅನ್ನೋದರ ಅರಿವು ನಿಮ್ಗೆ ಬೇರೆ ಬೇರೆ ತರದಲ್ಲಿ ಆಗ್ತಾ ಇರುತ್ತೆ. ಸಂಬಂಧಗಳಲ್ಲಿ ಒಂದಿಷ್ಟು ತೊಂದರೆಗಳಾಗ್ತಾ ಇರುತ್ತೆ. ಕುಟುಂಬದಲ್ಲಿ ಏನೋ ಅಸಮಾಧಾನ. 18ನೇ ತಾರೀಕುವರೆಗೂ ಹೀಗಿರುತ್ತೆ. ಅಕ್ಟೋಬರ್ 18ನೇ ತಾರೀಕುವರೆಗೂ. 18ನೇ ತಾರೀಕಿಗೆ ಸೂರ್ಯನು ತುಲಾ ರಾಶಿಗೆ ಬಂದ ಮೇಲೆ ನಿಮ್ಮ ಕುಟುಂಬದ ಒಂದು ವ್ಯವಸ್ಥೆಗಳು ಅಂದ್ರೆ ಮನಸ್ತಾಪಗಳು, ಕಲಹಗಳಿದೇನಿದೆ ಇದು ಸರಿಯಾಗ್ಬಿಡುತ್ತೆ. ಆದ್ರೆ ನಾನೇನ್ ಹೇಳ್ತೀನಿ ಅಂದ್ರೆ ಅಷ್ಟ್ರೊಳಗಡೆ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗೋದಕ್ಕೆ ಬಿಡಬೇಡಿ. ಯಾಕಂದ್ರೆ ಆಮೇಲೆ ಸರಿಯಾಗತ್ತೆ ಅದೆಲ್ಲ ಬೇರೆ ಪ್ರಶ್ನೆ. ಆದ್ರೆ ಕೆಲವು ಮಾತುಗಳು, ಜಗಳ ಆಡುವಾಗ ಕೆಲವೊಂದು ವಿಚಾರಗಳು ಬಂದಾಗ ಅದನ್ನ ಮತ್ತೆ ಸರಿ ಮಾಡ್ಕೊಳಕ್ಕಾಗಲ್ಲ, ಮನಸ್ಸಿನ ಆಳದಲ್ಲಿ ಇಳಿದು ಬಿಡುತ್ತೆ. ಹಾಗಾಗಿ ಆದಷ್ಟು ಮಾತಿನ ವಿಷಯದಲ್ಲಿ ಎಚ್ಚರಿಕೆ. ವಾಕ್ದೋಷ, ವಾಕ್ ಸ್ಥಾನಕ್ಕೆ ರವಿ ದೃಷ್ಟಿ ಇರೋದ್ರಿಂದ, ಬಾಧಕಾಧಿಪತಿ ಮತ್ತು ಮಾರಕಾಧಿಪತಿಯ ದೃಷ್ಟಿ ಇರೋದ್ರಿಂದ ವಾಗ್ದೋಷಗಳು ಉಂಟಾಗ್ಬಿಡುತ್ತೆ. ಸಿಟ್ಟಿನಲ್ಲಿ, ಕೋಪದಲ್ಲಿ ನೀವು ಆಡುವ ಮಾತು ಕೊನೆಯವರೆಗೂ ಅಯ್ಯೋ ನಾನು ಯಾಕೆ ಹಾಗೆ ಮಾತಾಡ್ಬಿಟ್ಟೆ ಅಂತ ಯೋಚನೆ ಮಾಡೋ ತರ ಆಗ್ಬಿಡುತ್ತೆ. ಸ್ವಲ್ಪ ಎಚ್ಚರಿಕೆ. ಯಾರು ಏನೇ ನಿಮ್ಗೆ, ಹೌದು ಸಾಡೆ ಸಾತ್ ನಡೆಯುವಾಗ ನಮಗೆ ತೊಂದರೆ ಕೊಡ್ತಾರೆ ಜನಗಳು, ನಮ್ಮವರೇ ಕೆಟ್ಟವರಾಗ್ತಾರೆ, ಶತ್ರುಗಳಾಗ್ತಾರೆ, ಇದೆಲ್ಲವೂ ಸಹಜ. ಆದ್ರೆ ಇದು ಪ್ರಾರಬ್ಧ ಕರ್ಮಾನುಸಾರವಾಗಿ ಆಗತ್ತೆ. ಆ ಕರ್ಮನ ನಾವು ಕ್ಯಾರಿ ಮಾಡಬಾರ್ದು. ಅವರೊಂದು ಹೇಳ್ತಾರೆ, ನಾನೊಂದು ಹೇಳ್ತೀನಿ, ಮತ್ತೆ ಅವರೊಂದು ಹೇಳ್ತಾರೆ, ಇದು ಕ್ಯಾರಿ ಆಗ್ತಾನೆ ಇರುತ್ತೆ ಜನ್ಮ ಜನ್ಮಕ್ಕೂ. ಬಿಟ್ಬಿಡಿ, ಹೇಳೋ ಅಷ್ಟು ಹೇಳ್ಕೊಳ್ತಾರ, ಬಿಟ್ಬಿಡಿ ಇನ್ನ ಅಷ್ಟೇ. ಅವರೇ ಸುಮ್ನಾಗ್ತಾರ, ಸುಮ್ನಾಗ್ಲಿಲ್ಲ ಅಂದ್ರೆ ಎಷ್ಟು ಬೇಕಾದ್ರೂ ಕೂಗ್ತಾನೇ ಇರ್ಲಿ, ನನಗಲ್ಲ ಅನ್ಕೊಳ್ಳಿ. ನೀವು ಅಕ್ಸೆಪ್ಟ್ ಮಾಡ್ಕೊಂಡ್ರೆ ತಾನೇ ನಿಮ್ಗೆ. ಅವ್ರು ಏನ್ ಬೇಕಾದ್ರೂ ಬೈಬೋದು, ನನಗಲ್ಲ, ಅವ್ರು ಬೈತಾ ಇರೋದು ನನ್ಗಲ್ಲ, ನಾನು ತಗೊಳ್ಳೋದೇ ಇಲ್ಲ ಅಂದಾಗ ನಿಮ್ಗೆ ಹೇಗಾಗತ್ತದು? ಅದು ವಾಪಸ್ ಅವ್ರಿಗೆ ಹೋಗುತ್ತೆ. ಇದನ್ನ ಕಲಿಬೇಕು ಮನುಷ್ಯ. ಇಲ್ಲ ಅಂದ್ರೆ ಏನಾಗತ್ತೆ, ಆ ದ್ವೇಷ, ಕೋಪ, ಜಗಳ ಇದು ಕ್ಯಾರಿ ಆಗ್ತಾನೇ ಇರುತ್ತೆ ಜನ್ಮ ಜನ್ಮಕ್ಕೂ. ಯಾರಾದ್ರೂ ಒಬ್ರು ಇದನ್ನ ಸ್ಟಾಪ್ ಮಾಡ್ಬೇಕು ಒಂದು ಕಡೆಯಿಂದ, ಮತ್ತೊಂದ್ ಕಡೆ ತಾನಾಗಿ ಸ್ಟಾಪ್ ಆಗ್ಬಿಡುತ್ತೆ. ಯಾಕಂದ್ರೆ ಎರಡೂ ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ, ಒಂದ್ ಕೈಲಿ ಚಪ್ಪಾಳೆ ಹೊಡಿಯಕ್ಕಾಗಲ್ಲ. ಹಾಗಾಗಿ ಇದೊಂದು ವಿಷಯದಲ್ಲಿ ಒಂದ್ ಸ್ವಲ್ಪ ಸಮಾಧಾನವಾಗಿರಿ. ಮತ್ತೆ ಹೊಸದಾಗಿ ಬಿಸ್ನೆಸ್ ಅಂತ ಮಾಡೋದು ಅಥವಾ ಬಿಸ್ನೆಸ್ಗೆ ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಅಂತ ಮಾಡೋದು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈ ತಿಂಗಳು 18ನೇ ತಾರೀಕಿಗೆ, ಅಂದ್ರೆ ಅಕ್ಟೋಬರ್ 18ನೇ ತಾರೀಕಿಗೆ ಗುರು ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾನೆ. ಇವನು ಕರ್ಕಾಟಕ ರಾಶಿಯಲ್ಲಿ 1.5 ತಿಂಗಳು ಇರ್ತಾನೆ. ಈ ಕರ್ಕಾಟಕ ರಾಶಿ ಕುಂಭ ರಾಶಿಗೆ ಆರನೇ ಮನೆ, ಆರನೇ ಮನೆ ಅಂದ್ರೆ ಸಾಲ. ಓ ನನಗೆ ಗುರುಬಲ ಇದೆ, ನನ್ಗೆ ಒಳ್ಳೇದಾಗತ್ತೆ, ನಾನು ಏನೋ ಒಂದು ಬಿಸ್ನೆಸ್ ಮಾಡ್ತೀನಿ ಅಂದ್ಬಿಟ್ಟು ಲೋನ್ ಮಾಡ್ಕೊಂಡು ಸಾಲ ಮಾಡಿ ಏನೋ ಒಂದು ಬಿಸ್ನೆಸ್ ಮಾಡಿ ತುಂಬಾ ಲಾಸ್ ಆಗೋ ಚಾನ್ಸಸ್ ಇದೆ. ಯಾಕೆಂದ್ರೆ ಇವಾಗ ಆರನೇ ಮನೆಗೆ ಬಂದು 1.5 ತಿಂಗಳದ್ದು ಡಿಸೆಂಬರ್ ವಾಪಸ್ ಮಿಥುನ ರಾಶಿಗೆ ಹೋಗ್ತಾನೆ ಗುರುಗ್ರಹ. ಆದ್ರೆ ನೆಕ್ಸ್ಟ್ ಏಪ್ರಿಲ್ಗೆ ವಾಪಸ್ ನಿಮ್ಗೆ ಆರನೇ ಮನೆಗೆ ಬರೋದ್ರಿಂದ ಹಣಕಾಸಿನ ವಿಷಯದಲ್ಲಿ ದೊಡ್ಡ ಮಟ್ಟದ ನಷ್ಟಗಳು ಉಂಟಾಗ್ಬಿಡುತ್ತೆ. ಅದಕ್ಕೆ ಈ ತಿಂಗಳಿನಲ್ಲಿ ಹೊಸದಾಗಿ ಇನ್ವೆಸ್ಟ್ ಮಾಡೋದು, ಹೊಸದಾಗಿ ದುಡ್ಡು ಹಾಕೋದು, ಯಾರಿಗೋ ದುಡ್ಡು ಕೊಡೋದು, ದುಡ್ಡನ್ನ ಇನ್ಯಾರ ಹತ್ರನೂ ಇಡೋದು, ಈ ತರದ್ ಏನನ್ನೂ ಕೂಡ ನೀವು ಮಾಡಬೇಡಿ. ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ನಿರ್ಧಾರಗಳನ್ನ ಕುಂಭರಾಶಿಯವರು ತಗೊಳ್ಬೇಡಿ. ಅದರಿಂದ ನಿಮ್ಗೆ ತುಂಬಾ ಸಮಸ್ಯೆಗಳಾಗತ್ತೆ.
ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂಥವ್ರಿಗೆ ತುಂಬಾ ಚೆನ್ನಾಗಿದೆ, ಕೆಲಸದಲ್ಲಿ ಏನೂ ಸಮಸ್ಯೆಗಳಿಲ್ಲ. ಆದ್ರೆ ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರಿಗೆ ಕಿರಿಕಿರಿ ಇದೆ, ತುಂಬಾ ಕಿರಿಕಿರಿ ಇರುತ್ತೆ. ಅಂದ್ರೆ ನಿಮ್ಮ ಮೇಲಧಿಕಾರಿಗಳು, ಬಾಸ್ ಅಂತ ಯಾರಾದ್ರೂ ಇದ್ರೆ ಅವರುಗಳ ವಿಷಯದಲ್ಲಿ ತುಂಬಾ ಕಿರಿಕಿರಿ ಆಗ್ತಾ ಇರುತ್ತೆ. ಪದೇ ಪದೇ ನಿಮ್ಗೆ ಕೆಲಸ ಹೇಳೋದು ಈ ತರದೆಲ್ಲ ಮಾಡ್ತಾ ಇರ್ತಾರೆ. ಬಟ್ ಹೇಗೋ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ನಿಭಾಯಿಸ್ಕೊಂಡು ಹೋಗ್ತೀರಾ. ಯಾಕಂದ್ರೆ ಇಲ್ಲಿ ಗುರುವಿನ ಅನುಗ್ರಹ ಸ್ವಲ್ಪ ಇರುತ್ತಲ್ವಾ, ಹಾಗಾಗಿ. ಭಾಗ್ಯದಲ್ಲಿ ಬುಧ ಇದ್ದಾನೆ, ಪಂಚಮಾಧಿಪತಿ. ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ, ವಿದ್ಯಾಭ್ಯಾಸ ಎಲ್ಲ ತುಂಬಾ ಚೆನ್ನಾಗಿ ಹೋಗುತ್ತೆ, ಏನು ನಿಮ್ಗೆ ತೊಂದರೆ ಬರಲ್ಲ. ಯಾಕಂದ್ರೆ ಪಂಚಮ ಚೆನ್ನಾಗಿದೆ, ಪಂಚಮಾಧಿಪತಿನೂ ಚೆನ್ನಾಗಿದೆ. ಪಂಚಮದಲ್ಲಿ ಗುರು ಇದ್ದಾನೆ, ಪಂಚಮಾಧಿಪತಿ ಭಾಗ್ಯದಲ್ಲಿದ್ದಾನೆ, ದಶಮಾಧಿಪತಿ ಪಂಚಮಾಧಿಪತಿ ಜೊತೆನೆಲ್ಲ ಇರೋದ್ರಿಂದ ನಿಮ್ಮ ಎಜುಕೇಶನ್ ವಿಷಯದಲ್ಲಿ ಎಲ್ಲವೂ ಸಕ್ಸಸ್ ಆಗುತ್ತೆ. ಉನ್ನತ ವ್ಯಾಸಂಗವನ್ನ ಮಾಡ್ಬೇಕು ಅನ್ಕೊಂಡಿರೋರ್ಗೆ ನೀವು ಇಷ್ಟಪಟ್ಟಂತಹ ಒಂದು ರೀತಿಯಲ್ಲಿ ಕಾಲೇಜುಗಳು ಸಿಗೋದು ಈ ತರದ್ದೆಲ್ಲ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಏನೂ ಸಮಸ್ಯೆ ಇಲ್ಲ. ಆದ್ರೆ ಸ್ವಂತ ಉದ್ಯೋಗ ಮಾಡೋರ್ಗು ಅಷ್ಟೇ ಚೆನ್ನಾಗಿದೆ. ಆದ್ರೆ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಮತ್ತೆ ಪ್ರೈವೇಟ್ ಜಾಬ್ ಅಲ್ಲಿ ಇರೋರ್ಗೆ ಸ್ವಲ್ಪ ಮೇಲಧಿಕಾರಿಗಳಿಂದ ಕಿರಿಕಿರಿ ಆಗ್ತಾ ಇರುತ್ತೆ. ಮತ್ತೆ ಯಾರಿಗೆ ಬೆನ್ನು ನೋವಿನ ಸಮಸ್ಯೆ ಇದೆ ಅದು ಸ್ವಲ್ಪ ಜಾಸ್ತಿ ಆಗಬಹುದು. ಮತ್ತೆ ಆತ್ಮವಿಶ್ವಾಸ ಒಂದ್ ಸ್ವಲ್ಪ ಕಡಿಮೆ ಆಗುತ್ತೆ ರವಿಯ ಒಂದು ಪ್ರಭಾವದಿಂದಾಗಿ. ಕೆಲವು ಪರಿಹಾರಗಳನ್ನ ಮಾಡ್ಕೊಳ್ಳಿ. ಇನ್ನು ಆಸ್ತಿ, ಮನೆ, ಭೂಮಿ, ವಾಹನ ಇವುಗಳ ವಿಷಯದಲ್ಲಿ ಯಾವ ಕೆಲಸನೂ ಈ ತಿಂಗಳು ಆಗಲ್ಲ. ನಾಲ್ಕನೇ ಮನೆ ಅಧಿಪತಿ ನೀಚನಾಗ್ಬಿಟ್ಟಿದ್ದಾನೆ. ನೀವು ಏನಾದ್ರೂ ತಗೋಬೇಕು ಅಂತ ಹೋದ್ರೂ ಸಮಸ್ಯೆ ಆಗುತ್ತೆ. ತಗೊಳ್ಳೋದು ಬೇಡ ನನ್ನ ಪ್ರಕಾರ. ಯಾಕಂದ್ರೆ ಚತುರ್ಥಾಧಿಪತಿ ನೀಚನಾಗಿರುವಂತ ಸಂದರ್ಭದಲ್ಲಿ ನೀವು ತಗೊಳ್ಳುವಂತಹ ಸೈಟ್, ನೀವು ತಗೊಳ್ಳುವಂತಹ ಮನೆ ಅಥವಾ ನೀವು ತಗೊಳ್ಳುವಂತಹ ವಾಹನ ಏನೋ ನಿಮ್ಗೆ ತೊಂದರೆನೇ ಆಗುತ್ತೆ. ಅದರಿಂದ ಅದು ಸರಿ ಹೋಗಲ್ಲ. ಏನೋ ಸಮಸ್ಯೆ ಇರೋ ಜಾಗನೋ ಅಥವಾ ಏನೋ ತೊಂದರೆ ಇರುವಂತಹ ವಸ್ತುನೋ ನೀವು ತಗೊಳ್ಳೋ ತರ ಆಗ್ಬಿಡುತ್ತೆ. ಈ ಟೈಮಲ್ಲಿ ಬೇಡ. ಅಂದ್ರೆ ಶುಕ್ರ ಗ್ರಹ ತುಲಾರಾಶಿಗೆ ಬರೋವರೆಗೂ, ಅಂದ್ರೆ ಈ ತಿಂಗಳು ಪೂರ್ತಿ ನಿವೇಶನ ಅಥವಾ ಮನೆ, ಸೈಟು ಇವುಗಳು ಯಾವುದನ್ನು ನೀವು ತಗೊಳ್ಳೋದು ಬೇಡ. ಅಂತಹ ಒಂದು ನಿರ್ಧಾರ ತಗೊಳ್ಬೇಡಿ ಈ ತಿಂಗಳಲ್ಲಿ. ಮತ್ತೆ ನೀವು ಪರಿಹಾರ ಏನ್ ಮಾಡ್ಬೇಕು ಅಂದ್ರೆ ಪ್ರತಿದಿನ ಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ. ಮತ್ತೆ ಈ ತಿಂಗಳಿನಲ್ಲಿ ಪ್ರತಿ ಶುಕ್ರವಾರ ಅವರೇಕಾಳು ದಾನ ಮಾಡ್ಲೇಬೇಕು ನೀವು. ಯಾಕಂದ್ರೆ ತಾಯಿ ಕಡೆಯ ವಿಷಯದಲ್ಲಿ ತುಂಬಾ ಸಮಸ್ಯೆಗಳು ಬರುತ್ತೆ. ತಾಯಿ ಆರೋಗ್ಯದಲ್ಲಿ ತೊಂದ್ರೆನೋ ಅಥವಾ ಅವ್ರಿಗೇನೋ ಸಮಸ್ಯೆ ಆಗೋದು ಅಥವಾ ಏನೋ ಒಂದಿಷ್ಟು ಚಿಂತೆ ನಿಮಗೆ ಬರುತ್ತೆ. ಅದು ಸಾಲ್ವ್ ಆಗ್ಬೇಕು ಅಂದ್ರೆ ನೀವು ಪರಿಹಾರ ಮಾಡ್ಕೋಬೇಕು, ಅಥವಾ ಆ ಸಮಸ್ಯೆ ಜಾಸ್ತಿ ಆಗಬಾರ್ದು ಅಂದ್ರೆ ಈ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ನೀವು ಪರಿಹಾರ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಕುಂಭರಾಶಿಯವ್ರು ಮುಖ್ಯವಾಗಿ ಸಮಾಧಾನದಿಂದ ಇರ್ಬೇಕು. ಯಾಕಂದ್ರೆ ವೈವಾಹಿಕ ಜೀವನದಲ್ಲೂ ಕೂಡ ಸಮಸ್ಯೆ ಬರುತ್ತೆ. ಯಾಕಂದ್ರೆ ಇದು ಎಲ್ರಿಗೂ ಅನ್ವಯ ಆಗಲ್ಲ, ಯಾರಿಗೂ ಮ್ಯಾರೇಜ್ ಲೈಫಲ್ಲಿ ಪ್ರಾಬ್ಲಮ್ ಇದೆ ಅವ್ರಿಗೆ ಅನ್ವಯ ಆಗುತ್ತೆ. ಸಪ್ತಮಾಧಿಪತಿಯನ್ನ ಶನಿ ನೋಡ್ತಾ ಇದ್ದಾನಲ್ವಾ, ಹಾಗಾಗಿ ವೈವಾಹಿಕ ಜೀವನದಲ್ಲೂ ಕೆಲವೊಂದು ಸಮಸ್ಯೆಗಳು, ಸ್ವಲ್ಪ ಜಗಳ ಮನಸ್ತಾಪಗಳಾಗತ್ತೆ. ಈಗಾಗ್ಲೇ ತುಂಬಾ ಸಮಸ್ಯೆ ಇದೆ ಅನ್ನೋರ್ಗೆ ಅದು ಅತಿರೇಕಕ್ಕೆ ಹೋಗ್ಬೋದು. ಎಲ್ಲದಕ್ಕೂ ಪರಿಹಾರ ಶುಕ್ರನಿಗೆ ಪರಿಹಾರ. ಪ್ರತಿ ಶುಕ್ರವಾರ ಅವರೇಕಾಳು ದಾನ, ಹಾಗೆ ಲಕ್ಷ್ಮಿ ಅಷ್ಟೋತ್ತರ ಡೈಲಿ ಹೇಳ್ಕೊಳ್ಳುವಂಥದ್ದು, ಹನುಮಾನ್ ಚಾಲೀಸ ತಪ್ಪದೆ ಹೇಳ್ಕೊಳ್ಳಿ. ಮತ್ತೆ ಶನಿವಾರದ ಪರಿಹಾರ ಮಾಡ್ಲೇಬೇಕು ನೀವು. ಶನಿವಾರ ಕಪ್ಪು ಎಳ್ಳು ದಾನ, ಇವೆಲ್ಲ ಪರಿಹಾರಗಳನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.